ಸ್ಮಶಾನದಲ್ಲಿ ಹೆಣ ಹೂಳಲು ಅಡ್ಡಿ, ಸಮಜಾಯಿಸಲು ಹೋದವರಿಗೆ ಜೀವ ಬೆದರಿಕೆ. ಮಾಣಿನಗರದಲ್ಲಿ ಮುಸ್ಲಿಂ ಸಮಾಜದ ಮೆಹದಿ ಪಂಗಡದ ಧರ್ಮ ಗುರುಗಳಾದ ಆಬಿದ್ ಮಿಯಾ ಅವರ ಆದೇಶದ ಮೇರೆಗೆ ಸಮುದಾಯದ ಆದಾಪುರ್ ಪೇಟೆಯಲ್ಲಿನ ರುದ್ರಭೂಮಿಯಲ್ಲಿ ದಿನಾಂಕ 19ರಂದು ಕಳೆದ ಬುಧವಾರದಂದು ಮೃತಪಟ್ಟ ಹಸನ್ ಮಿಯಾ ಅವರ ಹೆಣ ಹೂಳಲು ಹೋದ ಕುಟುಂಬಸ್ಥರಿಗೆ ಅದೇ ಪಂಗಡದ ಜಮೀಲ್ ಮೆಹದಿ ಎನ್ನುವ ವ್ಯಕ್ತಿ ಅಡ್ಡಿಪಡಿಸಿದ್ದಾರೆ. ಈ ವಿಚಾರ ಪುರಸಭೆ 26ರ ಸದಸ್ಯರು ಅಮ್ಜದ್ ಖಾನ್ ಅವರ ಗಮನಕ್ಕೆ ತಂದಿದ್ದರಿಂದ ಜಮೀಲ್ ಮೆಹದಿ ಎನ್ನುವರಿಗೆ ಪುರಸಭೆ ಸದಸ್ಯರು ಅಮ್ಜದ್ ಖಾನ್ ಅವರು ಸಮಜಾಯಿಸಿದ್ದಾರೆ. ಈ ವೇಳೆ ಜಮೀಲ್ ಮೆಹದಿ ಮತ್ತು ಆತನ ಗುಂಪೊಂದು ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪುರಸಭೆ ಸದಸ್ಯರು ಹಾಗೂ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಅಮ್ಜದ್ ಖಾನ್ ಅವರು ದೂರು ನೀಡಿದ್ದಾರೆ.
ನಾನು ವಾರ್ಡ್ ನಂಬರ್ 26 ಸದಸ್ಯನಾದ ಅಮ್ಜದ್ ಖಾನ್ ಹಾಗೂ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷನಾಗಿದ್ದು, ದಿನಾಂಕ 19-6-2024ರಂದು ಶ್ರೀ ಹಸನ್ ಮಿಯಾ ಇವರು ತೀರಿಕೊಂಡಿದ್ದು, ಇವರಿಗೆ ಏನದ ಮುಸ್ಲಿಮ್ಸ್ ಮೆಹದಿ ಪಂಗಡದ ಗುರುಗಳಾದ ಶ್ರೀ ಆಬೀದ್ ಮಿಯಾ ಇವರು ಶವ ಸಂಸ್ಕಾರ ಮಾಡಲು ಅಪ್ಪಣೆಯನ್ನು ನೀಡಿದ್ದು, ತದನಂತರ ಇನ್ನೊಬ್ಬ ಮುಸ್ಲಿಮ್ಸ್ ಮೆಹದಿ ಪಂಗಡದ ಗುರುಗಳ ಶಿಷ್ಯರು ಬಂದು ಆಕಸ್ಮಿಕವಾಗಿ ಅದನ್ನು ತಡೆ ಹಿಡಿದರು. ಶವ ಸಂಸ್ಕಾರ ಮಾಡಲು ಬಿಡಲಿಲ್ಲ. ಆ ವೇಳೆ ನನಗೆ ಹಸನ್ ಮಿಯಾನ ಮಗನಾದ ಶ್ರೀ ಮೆಹಬೂಬಿಯವರು ಫೋನ್ ಮೂಲಕ ಈ ಥರ ಆಗ್ತಾಯಿದೆ ಅಂದ್ರ ಸಲುವಾಗಿ ನಾನಿಲ್ಲಿ ಬಂದು ಏನಾದ್ರು ಯಾರು ಕಿರಿಕಿರಿ ಮಾಡ್ತಾಯಿದ್ರೋ ಅವರಿಗೆ ಏನಾದ ಕನ್ವಿನ್ಸ್ ಮಾಡಲು, ಶವ ಸಂಸ್ಕಾರ ಮಾಡಲು ಬಿಡಲು ಅಂತ ಹೇಳಿದಾಗ ಜಮೀಲ್ ಹಾಗೂ ಅವನ ಸಹಚರರು ಅಂದರೆ ಜಮೀಲ್, ಶಕೀಲ್, ಇರ್ಫಾನ್ ಬೇಗ್, ರಹೀಂ ಪಾಷಾ ಹಾಗೂ ಅಲೀಂ ಪಾಷಾ ಇವರೆಲ್ಲರೂ ಏನದ ನನಗೆ ಚಾಲೆಂಜ್ ಮಾಡಿ ಮರ್ಡರ್ ಮಾಡ್ತೀನಿ ಅಂಥೇಳಿ ವಾದ ವಿವಾದ ಮಾಡಿದರು, ಚಾಲೆಂಜ್ ಮಾಡಿದರು. ಆ ವೇಳೆ ಏನಂದರು, ನಾನು ನೋಡಪ್ಪ, ನಾನೇನು ಗುಂಡ ಅಲ್ಲ ನಿಮ್ಮಂಗೆ, ನಾನೇನು ಹಫ್ತಾ ಮಾಫಿಯಾ ಅಲ್ಲ, ನಾಲ್ಕು ಜನರು ಒಳ್ಳೆಯ ಸಮಾಜದಾಗ ನಾಲ್ಕು ಜನರ ಸಂಪರ್ಕ ಇಟ್ಟರು ನಾನು ಏನದ ಕಾನೂನು ಪ್ರಕಾರ ಮಾತಾಡ್ತೀನಿ ಅಂತೇಳಿ ಹೋಗಿ ಏನಂದರೆ ಪೊಲೀಸ್ ಸ್ಟೇಷನ್ನಲ್ಲಿ ನಾನು ದೂರು ಕೊಟ್ಟೆ. ನನ್ನ ಆತ್ಮರಕ್ಷಣೆ ಸಲುವಾಗಿ, ನನ್ನ ವೈಯಕ್ತಿಕ ರಕ್ಷಣೆ ಸಲುವಾಗಿ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟಿದ್ದೇನೆ. ಪೊಲೀಸ್ ಸ್ಟೇಷನ್ನವರು ಅಧಿಕಾರಿಗಳು ಮುಂದಿನ ಏನು ಕ್ರಮ.
ಈ ಬಗ್ಗೆ ಜಮೀಲ್ ಮೆಹದಿ ಮತ್ತು ಆತನ ಆಪ್ತರು ಇರ್ಫಾನ್ ಬೇಗ್, ರಹೀಂ ಪಾಷಾ, ಶಕೀಲ್, ಅಲೀಂ ಪಾಷಾ ಎನ್ನುವರ ಮೇಲೆ 137, 143, 144, 504, 506, 149 section ಪ್ರಕಾರ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.